ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇಂದು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ B R ಅಂಬೇಡ್ಕರ್ youth brigade ವತಿಯಿಂದ 69ನೇ ಧಮ್ಮಚಕ್ರ ಪರಿವರ್ತನಾ ದಿನ ಸಾಮ್ರಾಟ್ ಅಶೋಕ್ ವಿಜಯದಶಮಿಯ ಹಬ್ಬದ ಅಂಗವಾಗಿ ಭೀತಿ ಪತ್ರವನ್ನು ಇಂದು ಸನ್ಮಾನ್ಯ ಶ್ರೀ ಲೋಕಸಭೆ ಸದಸ್ಯರಾದ ಸಾಗರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಈ ಪತ್ರವನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಉದಯ್ ನಾಯಕ್, ಜಿಲ್ಲಾಧ್ಯಕ್ಷರು, ಡಾಕ್ಟರ್ B R ಅಂಬೇಡ್ಕರ್ youth brigade Bidar, Maruti ಬೌದ್ಧೆ, ಬಸವರಾಜ್ ಭಾವಿದೊಡ್ಡಿ, ರಾಜ್ಕುಮಾರ್ ಬನ್ನೇರ್, ವಿಶಾಲ್ ದೊಡ್ಡಿ, ಪುಟ್ಟು ಗಾದಗಿ, ಸಂತೋಷ್ ಪಾಟೀಲ್, ಗೌತಮ್ ಮುತ್ತಂಗಿಕರ್ ಹಾಗೂ ಹಲವಾರು ಜನರು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಈ ಭಿತ್ತಿಪತ್ರವನ್ನು ಬಿಡುಗಡೆ ಮಾಡಿದರು.
ನಮ್ಮ ಒಂದಷ್ಟು ದಿವಸ ಇದೆ, ಅದನ್ನು ಒಂದು ಜಾಗೃತಿ ಮೂಡಿಸಬೇಕು. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಿಂದ ಜನ ಹೋಗಬೇಕು ಅಂತ ಉದ್ದೇಶದಿಂದ ನಾವು ಇವತ್ತು ದಿವಸ ನಾವು ಪೋಸ್ಟರ್ ಬಿಡುಗಡೆ ನಾವು ಮಾಡಿದ್ದೀವಿ. ಈಗಾಗಲೇ ಅಕ್ಟೋಬರ್ 1ನೇ ತಾರೀಕಿಗೆ ಹೋದ ವರ್ಷದಂತೆ ಈ ವರ್ಷನೂ ಕೂಡ ನಾವು ಸ್ಪೆಷಲ್ ಟ್ರೈನ್ ಸಲಕ್ಕೆ ನಾವು ಆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಅದನ್ನು ಕೂಡ ಈಗ ಬಹುಶಃ ಒಂದೆರಡು ದಿನಗಳಲ್ಲಿ ನೋಟಿಫಿಕೇಶನ್ ಬರುತ್ತೆ. ರಾಜ್ಯ ಸರ್ಕಾರದ ವತಿಯಿಂದ ಕೂಡ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಜಿಲ್ಲೆಯ ಎಲ್ಲ ಜನರಿಗೆ ನಾನು ಇದೇ ಹೇಳ್ತೀನಿ, ಯಾರ್ಯಾರು ನೀವು ಹೋಗ್ಬೇಕಂತೀರಿ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ವ್ಯವಸ್ಥೆ ಇರುತ್ತೆ, ನೀವು ಕೂಡ ಹೋಗ್ಬರ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ತತ್ವ ಸಿದ್ಧಾಂತ ಇದೆ, ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿ ಜನರಿಗೆ ಮುಟ್ಟಿಸೋದು ಬಹಳ ಮುಖ್ಯವಾದದ್ದು. ಯಾಕಂತಂದರೆ ಮುಂದಿನ ಕಾಲದಲ್ಲಿ ಇನ್ನೂ ನಾವು ಸಾಕಷ್ಟು ಎಲ್ಲ ಕಡೆ ಸುಧಾರಣೆ ಮಾಡಬೇಕಾಗಿದೆ, ಬದಲಾವಣೆ ಮಾಡಬೇಕಾಗಿದೆ. ನಾವೆಲ್ಲರೂ ಸಮಾನತೆ ಪರವಾಗಿ, ಅನ್ಯಾಯದ ವಿರುದ್ಧವಾಗಿ ನಾವೆಲ್ಲರೂ ಒಂದಾಗಿ ನಿಂತ್ಕೊಳ್ಳೋದು ಅವಶ್ಯಕತೆ ಇದೆ. ನಾವೆಲ್ಲರೂ ಒಂದಾಗಿ ಈ ಏನು ಕಾರ್ಯಕ್ರಮ ಇದೆ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ.
ಧಮ್ಮಚಕ್ರ ಪರಿವರ್ತನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬುದ್ಧನ ನಮ್ಮ ನಡೆ ಬುದ್ಧನ ಕಡೆ ಅಂತ ಹೇಳುವಂಥ ಒಂದು ಸಂದೇಶ ನೀಡುವಂಥ 69ನೆಯ ಧಮ್ಮಚಕ್ರ ದಿನ ಇದೆ. ಧಮ್ಮಚಕ್ರ ದಿನಕ್ಕೆ ಬೀದರ್ ಜಿಲ್ಲೆಯಲ್ಲಿ ಹಾಗೂ ಗುಲ್ಬರ್ಗದೇನು ಬುದ್ಧ ವಿಹಾರ ಇದೆ, ಅಲ್ಲಿ ಕೂಡ ನಾವು ಬೀದರ್ನ ಮೊನ್ನೆ ಕೇಳಿ ಆಣದೂರಿನಲ್ಲಿ ಭಾಳ ವಿಜೃಂಭಣೆಯಿಂದ ಒಂದು ಧಮ್ಮಚಕ್ರ ಪರಿವರ್ತನೆ ದಿನ ಒಂದು ಆಚರಣೆ ಮಾಡಿದ್ವು. ಅದೇ ರೀತಿ ನಾಗ್ಪುರ್ನಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಮ್ಮ ದೀಕ್ಷೆ ತಗೊಂಡ್ರು. ಧಮ್ಮ ದೀಕ್ಷೆ ತಗೊಂಡು ಏನು 69ನೇ ಇವತ್ತು ಉತ್ಸವ ಇದೆ. ಆ ಉತ್ಸವಕ್ಕೆ ಜಿಲ್ಲೆಯಿಂದ ಹೋಗೋಕ್ಕೆ ಅನೇಕ ಕರ್ನಾಟಕ ಸರ್ಕಾರ ವ್ಯವಸ್ಥೆ ಮಾಡಿದ ಘನ ಸರ್ಕಾರ ನಾವು ಅಭಿನಂದಿಸ್ತೀವಿ. ಅನೇಕ ಬಸ್ಗಳು ಇದರಿಂದ ಹೋಗ್ಲಿಕ್ಕೆ ಅವರು ಮಾಡಿದ್ದಾರೆ. ಸರ್ಕಾರದ ಮತ್ತು ಈಗಾಗಲೇ ನಮ್ಮ ಒಂದು ಏನು ಪೋಸ್ಟರ್ ಬಿಡುಗಡೆ MP ಸಾಹೇಬರು ಬಂದರು, ಅವರ ಹಸ್ತದಿಂದ ಇವತ್ತೇನು ಪೋಸ್ಟರ್ ಬಿಡುಗಡೆ ಆಯಿತು. ಈ ಪೋಸ್ಟರ್ ಬಿಡುಗಡೆ ಮಾಡುವಾಗ ಕೂಡ ಅವರು ಹೇಳಿದ್ದಾರೆ, ಹೋದ ವರ್ಷವೂ ಕೂಡ ಒಂದು ರೈಲ್ ಹಾಕಿ ನಮ್ಗೆ ಸ್ಪೆಷಲ್ ರೈಲು ನಾಗ್ಪುರಕ್ಕೆ ಹಾಕಿದ್ರು, ಈ ವರ್ಷ ಕೂಡ ಹಾಕ್ಕೊಡ್ತೀವಿ ಅಂದ್ರೆ ಅವ್ರಿಗೆ ಕೂಡ ನಾನು ಅಭಿನಂದಿಸ್ತೀನಿ, thanks ಹೇಳ್ತೀನಿ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿಂದ ಏನು ಭಾಳಷ್ಟು ಜನ ಸುಮಾರು ವರ್ಷಗಳಿಂದ ಆವಾಗ ಹಾಸ್ಟೆಲ್ ಕಾಲೇಜಲ್ಲಿ ಟ್ರೈನ್ ಇಲ್ಲೂ ಕೂಡ ಮಹಾರಾಷ್ಟ್ರಕ್ಕೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗ್ತಿದ್ರು. ಆದ್ರೆ ಇವತ್ತು ನೇರ ಒಂದು ಟ್ರೈನ್ ಆಯಿತು ಅಂದ್ರೆ ಭಾಳ ವಯಸ್ಸಾದವರಿಗೆ ಹೋಗ್ಲಿಕ್ಕೆ ಅನುಕೂಲ ಆಯ್ತದ, ಬಸ್ಸು ಆಗ್ಯದ. ಅದಕ್ಕಾಗಿ ನಾನು ಈ ಒಂದು ಧಮ್ಮಚಕ್ರ ಪರಿವರ್ತನೆ ದಿವಸ ಎಲ್ಲರೂ ಹರ್ಷ ಉಲ್ಲಾಸದಿಂದ ಆಚರಣೆ ಮಾಡಬೇಕು. ಮತ್ತು ನಮ್ಮ ನಡೆ ಬುದ್ಧನ ಕಡೆ ಹೆಚ್ಚಿನ ರೀತಿ ಸಾಗರ ಸಾಗರ ರೀತಿಯಲ್ಲಿ ನಾವು ಸಾಗಬೇಕಂತ ನಮ್ಮ ಮುಖಾಂತರ ಹೇಳ್ತೀನಿ.